ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ಆಲ್ರೆಡಿ ಸಂಜೆ ಆಯಿತು, ಆಲ್ಮೋಸ್ಟ್ 6 ಗಂಟೆ ಹತ್ತತ್ರ ಆಯಿತು. ಹಾಗೆಯೇ ಇವತ್ತು ಸ್ವಲ್ಪ ಯಾಕೋ ಸುಸ್ತಾಗ್ತಾಯಿತ್ತು, ಮಾಡೋದೋ ಬೇಡೋ ಅಂತ ಅಂದ್ಕೊಂಡು ನಿದ್ದೆ ಕೂಡ ಬರ್ತಾಯಿತ್ತು. ಮತ್ತು ಇಷ್ಟೊತ್ತಲ್ಲಿ ಮಲಗೋದು ಬೇಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಮುಸ್ಸಂಜೆ ಹೊತ್ತಲ್ವ, ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗಂದು ಸ್ವಲ್ಪ ಬಟ್ಟೆಗಳು ಒಂದಷ್ಟು ಆಗ್ತಾ ಇರಲಿಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಮರ್ಚ್ಬಿಡೋಣ, ಹೇಳೋದಕ್ಕಾಗಲ್ಲ ಯಾವಾಗ ಏನು ಅಂತ ಹೇಳ್ಬಿಟ್ಟು. ಇನ್ನು ಹಬ್ಬ ಕೂಡ ಸ್ಟಾರ್ಟ್ ಆಯ್ತಲ್ವ, ಸರಿ ಒಂದು ಕಡೆಯಿಂದ ನನ್ನ ಕೈಲಿ ರೂಮೆಲ್ಲ ಎಷ್ಟೆಷ್ಟಾಗುತ್ತೋ ಅಷ್ಟೆಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಎದ್ದೆ. ಇವಾಗೆಲ್ಲ ನನ್ನ ಮಗನ ಬಟ್ಟೆಗಳೆಲ್ಲ ಅವ್ನಿಗೆ ಆವಾಗಲೇ ಸ್ಕೂಲಿಂದ ಬಂದಿದ ತಕ್ಷಣ ಯಾವ ಬಟ್ಟೆ ಆಗುತ್ತೆ ಯಾವುದಾಗಲ್ಲ ಅಂತ ಹೇಳ್ಬಿಟ್ಟು ತೆಗ್ಸಿಟ್ಟಿದ್ದೀನಿ. ಅಂದರೆ ಕೆಲವೊಂದು ಡೈಲಿ ವೇರಿಗೆ ಹಾಕ್ಕೊಳ್ಳೋ ಅಂಥದ್ದು ಅದನ್ನೆಲ್ಲ ತೆಗ್ಸಿಟ್ಟಿದ್ದೀನಿ. ಅವನಿಗೆ ತುಂಬ ಬೇಗ ಎತ್ತರ ಬೆಳೀತಾ ಇದ್ದಾನೆ, ಹಾಗಾಗಿ ಎಷ್ಟೋ ಹೊಸ ಹೊಸ ಜೀನ್ಸ್ ಪ್ಯಾಂಟ್ಗಳೆಲ್ಲ ಫುಲ್ಲು ಶಾರ್ಟ್ ಆಗಿಬಿಟ್ಟಿದೆ ಅವನಿಗೆ. ಹೊಟ್ಟೆ ಎಲ್ಲ ಉರಿತಿದೆ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಎಲ್ಲ ಜೀನ್ಸ್ ಪ್ಯಾಂಟು. ಒಂದು 3ರಿಂದ 4 ಸತಿ ಅಷ್ಟೇ ವೇರ್ ಮಾಡಿರೋದು, ಅಷ್ಟು ಬೇಗ ಫುಲ್ಲು ಎಲ್ಲ ಅವನಿಗೆ ಎತ್ತರ ಆಗ್ತಾಯಿದೆ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಹಾಗೆ ಕೆಲವೊಂದೆಲ್ಲ ಟೈಟ್ ಆಗ್ತಿದೆ, ಹಾಗಾಗಿ ಅದನ್ನೆಲ್ಲ ಹಾಕ್ಸ್ಬಿಟ್ಟು ಯಾವುದಾಗಲ್ಲ ಅಂತ ಹೇಳ್ಬಿಟ್ಟು ಎತ್ತಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಇವಾಗ ಒಂದು ಕಡೆಯಿಂದ ರೂಮೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಆಚೆ ಕಡೆ ನಮ್ಮದು ಗಾರ್ಡನ್ನು, ಅಂದರೆ ನಾವೇನು ಲ್ಯಾಂಡ್ ಹಾಕಿದ್ದೀವಲ್ಲ ಅಲ್ಲೆಲ್ಲ ಫುಲ್ಲು ಸ್ವಲ್ಪ ಮಳೆ ಬಂದು ಗಿಡಗಳೆಲ್ಲ ಜಾಸ್ತಿ ಬೆಳ್ಕೊಂಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಅದು ಕೂಡ ಒಂದು ಕ್ಲಿಪ್ಪಿಂಗ್ ಹಾಗೆ ತಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ಹಾಗೆಯೇ ಆ ಕಡೆ ತೋಟದಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹುಲ್ಲು ಬೆಳೆದಿತ್ತು. ಯಾಕಂದರೆ ಇವಾಗ ಮಳೆ ಅಲ್ವಾ, ಚೆನ್ನಾಗಿ ನೀರು ಬರುತ್ತಲ್ವ, ಚೆನ್ನಾಗಿ ಬೆಳ್ಕೊಂಬಿಡುತ್ತೆ. ಕಾಂಗ್ರೆಸ್ ಗಿಡ ಅಂತೆ ಅದು ಇದು ಬೆಳೆದಿರೋ ಗಿಡಗಳೆಲ್ಲ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ತಿದ್ದೀವಿ. ಯಾಕಂದರೆ ಅಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ, ಏನಾದರೂ ಹೂವು ಕಿತ್ಕೊಬರ್ಬೇಕು ಅಂದರೂ ಅಲ್ಲಿ ಓಡಾಡೋದಕ್ಕೆ ಕಷ್ಟ. ಯಾಕಂದರೆ ಹಾವು ಗೀವು ಸೇರಿಕೊಂಡ್ರೆ, ಅಂದರೆ ನಮ್ಮನೆ ಹತ್ರ ಸ್ವಲ್ಪ ಹಾವುಗಳೆಲ್ಲ ಓಡಾಡೋದು ಜಾಸ್ತಿ, ಹಾಗಾಗಿ ಒಂಥರ ಭಯ ಅನಿಸುತ್ತಲ್ವ ಓಡಾಡಬೇಕು ಅಂದರೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಡೋಣ ಅಂತೇಳಿ ಒಂದು ವಾರದಿಂದ ಅಂದ್ಕೊಂಡು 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 ಫೈನಲಿ ಇವತ್ತು ಆ ಕೆಲಸ ನಡೀತಾ ಇದೆ. ಬನ್ನಿ ತೋರಿಸ್ತೀನಿ ಹೆಂಗೆ ನಡೀತಿದೆ ಅಂತ ಹೇಳ್ಬಿಟ್ಟು. ಈಗಿನ ಸ್ಟಾರ್ಟ್ ಮಾಡಿದ್ದು ಸಂಜೆ ಒಂದು 4 ಗಂಟೆಯಿಂದ ಏನೋ ಅವ್ರು ಬಂದಿದ್ದು, ಬೆಳಿಗ್ಗೆ ಬರ್ತೀವಿ ಅಂದವ್ರು ಇವಾಗ ಬಂದರು. ಅದೇ ಈ ಥರ ಕೆಲಸಕ್ಕಾದರೆ ಬಂದುಬಿಡ್ತಾರೆ, ಆದರೆ ಮನೆ ಕೆಲ್ಸಕ್ಕೆ ಮಾತ್ರ ಯಾವ ಲೇಡೀಸ್ಗಳು ಸಿಗೋದಿಲ್ಲ, ಅದೇ ಬೇಜಾರಿಲ್ಲಿ. ಹಾಗಾಗಿ ಬಂದವರು ಕೈ ಕೊಟ್ಬಿಟ್ಟು ಹೋದರು. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ವಿ. ನಮ್ಮ ಜೊತೆ ನಮ್ಮ ಮನೇಲಿ ನಾವು ಹೇಗಿರ್ತಿದ್ವು, ನಾವು ಯಾವ ಥರ ಎಲ್ಲ ಇರ್ತಿದ್ವೋ ಸೇಮ್ ಅವ್ರನ್ನೂ ಕೂಡ ಅದೇ ಥರನೇ ನೋಡ್ಕೊತಿದ್ದಿದ್ದು. ಆದರೂ ನಿಯತ್ತನ್ನೋದಿರೋದಿಲ್ವಲ್ಲ ಪ್ರಪಂಚದಲ್ಲಿ ಮನುಷ್ಯರಿಗೆ, ಏನು ಮಾಡೋದಕ್ಕಾಗೋದಿಲ್ಲ, ಹಿಂಗೆಲ್ಲ ಆಗುತ್ತೆ. ಎಲ್ಲ ಒಂದೊಂದೇ ಎಕ್ಸ್ಪೀರಿಯನ್ಸ್ ಕೆಲವೊಂದಷ್ಟೇ. ಅಷ್ಟು ಚೆನ್ನಾಗಿ ನೋಡ್ಕೊತಿರ್ತೀವಿ, ಸಡನ್ನಾಗಿ ಈ ಥರ ಟೈಮಲ್ಲೆಲ್ಲ ಕೈ ಕೊಟ್ಟರೆ ಬೇಜಾರಾಗುತ್ತಲ್ವ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನನಗೇನು ಅವ್ರ ಮೇಲೆ ಸಿಟ್ಟು ಆ ಥರದ್ದೇನೂ ಇಲ್ಲ. ಈ ಟೈಮಲ್ಲಿ ಕೈ ಕೊಟ್ಟಿದ್ದು, ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು ಕೈ ಕೊಟ್ಟಿದ್ದು ಒಂದು ಸ್ವಲ್ಪ ಬೇಜಾರಾಯಿತು. ಅದು ಬಿಟ್ಟರೆ ನಾನೇನು ಅವರಿಂದ ನನಗೇನೂ ಆಗಬೇಕಾಗಿಲ್ಲ, ನನ್ನಿಂದನೂ ಅವ್ರಿಗೂ ಏನೂ ಆಗಬೇಕಾಗಿಲ್ಲ. ಬಟ್ ಆದರೂ ತುಂಬ ಚೆನ್ನಾಗಿ ನೋಡ್ಕೊತಿದ್ವಿ ನಾವು ಅಷ್ಟೇ. ಅದಕ್ಕೆ ಈಗಿನ ಕಾಲದಲ್ಲಿ ಯಾವ ಕೆಲಸದವ್ರನ್ನೂ ನಂಬಬಾರ್ದು. ಎಷ್ಟರಲ್ಲಿ ಇರಬೇಕು ಅಷ್ಟು, ನಮ್ಮ ಮನೆ ಕೆಲಸ ಮುಗಿಸ್ಕೊತಾರೆ ಹೋಗ್ತಾರೆ, ಅಷ್ಟರಲ್ಲೇ ಇರಬೇಕು. ನಾವು ಜಾಸ್ತಿ ಅತಿಯಾಗಿ ಅವ್ರ ಮೇಲೆ ಪ್ರೀತಿ ತೋರಕ್ಕೆ ಹೋದರೆ ಇದೇ ಥರನೇ ಆಗೋದು. ಎಲ್ಲರೂ ಒಂದೇ ಥರ ಇರಲ್ಲ ಪಾಪ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಆಚೆ ಎಲ್ಲ ನೋಡ್ಕೊಂಬರೋಣ. ಅದು ಬಂದಾದಮೇಲೆ ಸ್ವಲ್ಪ ಕಬೋರ್ಡಿಂದು ಫಸ್ಟ್ ಇವತ್ತು ನನ್ನ ಮಗಂದು ಎಷ್ಟಾಗುತ್ತೋ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಮಿಕ್ಕಿದ್ದು ನೋಡೋಣ, ನನ್ನ ಹಸ್ಬೆಂಡಿಂದೆಲ್ಲ ಕ್ಲೀನ್ ಮಾಡಬೇಕು. ಅದಾದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನನಗೆ ಆಲ್ಮೋಸ್ಟ್ ಸುಸ್ತಾಗ್ತಾ ಇದೆ. ಅದರಲ್ಲೂ ಮತ್ತು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕುತ್ಕೊಂಡಿದ್ದೀನಿ. ಒಗ್ದಾಕಿರೋ ಬಟ್ಟೆಗಳೆಲ್ಲ ಸುಮಾರು ಒಂದು ರಾಶಿ ಇದೆ, ಒಂದು ಗಂಟು ಫುಲ್ ಇದೆ. ಅದನ್ನ ಇನ್ನೂ ಮರ್ಚ ಇಲ್ಲ ನಾನು 2-3 ದಿನ ಬಟ್ಟೆಗಳು, ಯಾಕಂದರೆ ಮಳೆ ಬಂದಿತ್ತಲ್ಲ, ಒಂದೇ ಸತಿ ಎಲ್ಲ ಬಿಸಿಲು ಬಂತು ಅಂತ ಹೇಳ್ಬಿಟ್ಟು ಒಗ್ದಾಕ್ಬಿಟ್ಟೆ. ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಹಾಗಾಗಿ ಎಲ್ಲ ಹಾಗೆ ಇದೆ. ಬನ್ನಿ ಇವಾಗೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಬೇಕು. ಹಾಗೆ ನಮ್ಮ ಮನೇಲಿ ಹಬ್ಬದ ಕ್ಲೀನಿಂಗ್ ಒಂದೊಂದೇ ಸ್ಟಾರ್ಟ್ ಆಗ್ತಿದೆ. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ನಡೀತಿದೆ ಹಬ್ಬದ ಕ್ಲೀನಿಂಗು ಪ್ರಿಪ್ರೇಷನ್ನು ಅಂತ ತಿಳಿಸಿ. ಇನ್ನು ನಮ್ಮ ಮನೇಲಿ ಕೂಡ ಹಬ್ಬದ ಪ್ರಿಪ್ರೇಷನ್ನು ಅಂದರೆ ಕ್ಲೀನಿಂಗು ಮಾಡೋದು ಬೇಡವೋ ಮಾಡೋದು ಬೇಡವೋ ಅನ್ನೋ ಸ್ವಲ್ಪ ಕನ್ಫ್ಯೂಷನಲ್ಲಿದೆ. ಯಾಕಂದರೆ ಮತ್ತೆ ಸೂತ್ಕ ಬಂದುಬಿಡುತ್ತೆ. ನಂದು ಡೇಟ್ ಯಾವಾಗಂತ ಫೈನಲೈಸ್ ಇನ್ನೂ ಪ್ರಾಪರಾಗಿ ಆಗಿಲ್ಲ, ನೋಡಬೇಕು. ಶುಕ್ರವಾರ ಒಂದು ರೊಟೀನ್ ಚೆಕಪ್ ಇದೆ, ಅದು ಮುಗಿಸ್ಕೊಂಡು ಬಂದು ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಇನ್ನೊಂದು ವೀಕ್ ಆಲ್ಮೋಸ್ಟ್ ವರಮಹಾಲಕ್ಷ್ಮಿನೇ ಹಬ್ಬ ಆದಮೇಲೆ ಆಗೋದ್ಬೋದು ಅಂತ ಅಂದ್ಕೊಂಡಿದ್ವಿ, ಗೊತ್ತಿಲ್ಲ, 50-50ಯಲ್ಲಿದೆ. ಹಾಗಾಗಿ ನನಗೂ ಇನ್ನೂ ಕನ್ಫರ್ಮೇಷನ್ ಗೊತ್ತಿಲ್ಲ ಅಲ್ವಾ ಡೇಟು. ಹಾಗಾಗಿ ನಾನು ಇನ್ನೂ ಯಾರಿಗೂ ಹೇಳೋಕ್ಕೂ ಹೋಗಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾರೆ ಯಾವಾಗ ಯಾವಾಗ ಅಂತ, ಅಂದರೆ ರಿಲೇಷನ್ಸ್ ಆಗಿರ್ಬೋದು, ಅವರು ಇವರು ಇರ್ತಾರಲ್ಲ. ಆದರೆ ನನಗೆ ಗೊತ್ತಿಲ್ಲ ಇನ್ನು ಯಾವಾಗ ನನಗೆ ಡೇಟ್ ಇದೆ ಅಂತ ಹೇಳ್ಬಿಟ್ಟು, ಡ್ಯೂ ಡೇಟು. ಆದರೆ ನನಗೆ ಡ್ಯೂ ಡೇಟ್ ಇರೋದು ಫೈನಲಲ್ಲಿ ಕೊಟ್ಟಿರೋದು ಆಗಸ್ಟ್ 21 ಅಥವಾ 20ಕ್ಕೆ. ಆದರೆ ಅಷ್ಟರೊಳಗಡೆ ಮಾಡ್ತಾರೆ, ಆದರೆ ಯಾವಾಗ ಅನ್ನೋದು ಗೊತ್ತಿಲ್ಲ. ನಮಗೊಂದು ಆಸೆ ಏನಂದರೆ ನನ್ನ ಮಗನ ಬರ್ಡೇ 17th ಅವತ್ತೇ ಆಗಬೇಕು ಅಂತ ಹೇಳಿ. ಆದರೆ ವಿಧಿಯಾಟ ಏನಿದೆ ಅನ್ನೋದು ಗೊತ್ತಿಲ್ವಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಆಗ್ಬೋದು. ಸೊ ಶುಕ್ರವಾರ ತನಕ ವೆಯ್ಟ್ ಮಾಡಬೇಕು, ಏನು ಹೇಳ್ತಾರೆ ಅಂತ ನೋಡಬೇಕು. ಬನ್ನಿ ಇವಾಗ ತೋರಿಸ್ಕೊಂಬರ್ತೀನಿ, ಆಮೇಲಿಂದ ಕುತ್ಕೊಂಡ್ಬಿಡ್ತೀನಿ ಆ ಕಡಕ್ಕೆ ಎಲ್ಲ ಫುಲ್ಲು ಬಟ್ಟೆ ಎಲ್ಲ ಮರ್ಚ್ಬಿಟ್ಟು ನೋಡೋಣ ಯಾವ ಥರ ಜೋಡಿಸಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಇನ್ನೂ ಸ್ವಲ್ಪ ಆರ್ಗನೈಸ್ ಎಲ್ಲ ಮಾಡಬೇಕಿತ್ತು, ಕಬೋರ್ಡು ಅವ್ನ ಬಟ್ಟೆಗಳಿಗೆ ಸ್ವಲ್ಪ ಬ್ಯಾಸ್ಕೆಟು ಆ ಥರದ್ದೆಲ್ಲ ತರಿಸ್ಬೇಕಿತ್ತು. ಆದರೆ ಏನು ಮಾಡ್ತೀರಾ, ನನಗೆ ಮಾಡೋದಕ್ಕೆ ಆಗ್ತಿಲ್ಲ.
ಆದರೆ ಆಮೇಲೆ ನಾನು ಒಂದಷ್ಟು ತರಿಸ್ಕೊಂಡಿದ್ದೆ ಆನ್ಲೈನಲ್ಲಿ, ನನಗೆ ಅದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಆಮೇಲೆ ವಿಡ್ತು ಲೆಂತ್ ಎಲ್ಲ ಅಷ್ಟು ಪ್ರಾಪರಾಗಿರಲಿಲ್ಲ. ಅದು ತರಿಸ್ಕೊಂಡ್ರೂ ನನಗೆ ವೇಸ್ಟ್ ಆಯಿತು. ಒಂದು 2-3 ಸತಿ ನಾನು ತರಿಸ್ಕೊಂಡು ಮತ್ತೆ ರಿಟರ್ನ್ ಹಾಕಿದ್ದಾಯಿತು. ಅದಕ್ಕೇ ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಅಂತ ನೋಡಿಬಿಟ್ಟು ತುಂಬ ಯೋಚನೆ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅಷ್ಟರಲ್ಲಿ ಕಡೆ ನಂದು ಡ್ಯೂ ಡೇಟ್ ಬಂದ್ಬಿಡುತ್ತೆ. ಸರಿ, ಇವಾಗೇನು ಮಾಡೋಕ್ಕೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೇ ಬಟ್ಟೆ ಎಲ್ಲ ಕಬೋರ್ಡಲ್ಲಿ ಮರ್ಚಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಬೇಕು ನೆಕ್ಸ್ಟ್ ನಂದೆಲ್ಲ ಮಗು ಎಲ್ಲ ಆದಮೇಲೆ ನಾನು ಅಮ್ಮನ ಮನೆಯಿಂದ ಇಲ್ಲಿಗೆ ಬಂದಮೇಲೆ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಪ್ರಾಪರಾಗಿ ಆರ್ಗನೈಸ್ ಮಾಡ್ಕೋಬೇಕು. ಯಾಕಂದರೆ ಮಗು ಬಂದಿರುತ್ತಲ್ಲ, ಮಗು ಬಟ್ಟೆ ಕೂಡ ಜೋಡಿಸ್ಬೇಕಲ್ವ, ಹಾಗಾಗಿ. ಇವಾಗಿನ ಕಾಲದಲ್ಲಿ ಮುಂಚೆ ಅಂದರೆ ದೊಡ್ಡವ್ರ ಬಟ್ಟೆನೇ ಅಂದರೆ ನಮ್ಮ ಏಜ್ದು ಆ ಥರ ಎಲ್ಲ ಬಟ್ಟೆಗಳೆಲ್ಲ ತುಂಬಾ ಕಾಸ್ಟ್ಲಿ ಇರ್ತಿತ್ತು. ಇದ್ರೆ ಇವಾಗ ಮಕ್ಳುಗಳ ಬಟ್ಟೆನೇ ಒಂದು ಶರ್ಟಿಗೆ ಮಿನಿಮಮ್ ಅಂದರೂ 700 ರುಪೀಸಿಂದನೇ ಸ್ಟಾರ್ಟು. ಯಾವುದೇ ರೀತಿ ಅಂದರೆ ಒಂದು ನಾರ್ಮಲ್ ಟೀ ಶರ್ಟು ಕೂಡ ಅಷ್ಟೇ ಮಿನಿಮಮ್ 400 ರುಪೀಸ್ ಇರುತ್ತೆ ಈ ಟೀ ಶರ್ಟು. ಆದರೆ ಇದು ನಾವು ಲಾಸ್ಟ್ ಟೈಮ್ ಬ್ಯಾಂಗ್ಳೂರ್ಗೆ ಹೋದಾಗ ಹೋಮ್ ಕಲೆಕ್ಷನಲ್ಲಿ ತೊಗೊಬಂದಿದ್ದು. ನಮಗೆ MRP ಎಷ್ಟು ಗೊತ್ತಾ? MRP almost ಇದು 400 ರುಪೀಸ್ ಏನೋ ಇತ್ತು. ಡಿಸ್ಕೌಂಟ್ ಹೋಗಿ ನಮಗೆ 129 ರೂಪಾಯಿಗೆ ಸಿಕ್ಕಿತ್ತು, 29 ರೂಪಾಯಿಗೆ. ಆದರೆ ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು, ಅದ್ರ ಬಗ್ಗೆ ಹೇಳಲೇಬಾರ್ದು. ನಿಜವಾಗ್ಲೂ ನಾವು ಮತ್ತೆ ಇನ್ನೊಂದು ಸ್ವಲ್ಪ ತೊಗೋಬೇಕಿತ್ತು ಅಂದ್ಕೊಂಡ್ವಿ. ಆಮೇಲೆ ಲಾಸ್ಟಲ್ಲಿ ಇನ್ನೊಂದ್ಸತಿ ನೆಕ್ಸ್ಟ್ ಯಾವಾಗಲಾದ್ರೂ ಬ್ಯಾಂಗ್ಳೂರ್ಗೆ ಹೋದಾಗ ಪಕ್ಕ ಹೋಮ್ ಕಲೆಕ್ಷನ್ಗೆ ಹೋಗಬೇಕು. ಆ್ಯಕ್ಚುಲಿ ಏನಂದರೆ ಮಕ್ಕಳುಗಳದ್ದು ತುಂಬ ಕಲೆಕ್ಷನ್ಸ್ ಇದೆ. ಚಿಕ್ಕ ಚಿಕ್ಕ ಮಕ್ಳುಗಳಿರ್ತಾರಲ್ಲ, ನ್ಯೂ ಬಾರ್ನ್ಕಿಂತನೂ ಒಂದು 3-4 ಮಂತ್ಸ್ ಆ ಥರ ಮಕ್ಳುಗಳಿಗೂ ತುಂಬ ಚೆನ್ನಾಗಿದೆ ಬಟ್ಟೆಗಳು. ನನಗಂತೂ ತುಂಬ ಖುಷಿ ಆಯಿತು ಅಲ್ಲಿ ಬಟ್ಟೆಗಳನ್ನ ನೋಡಿಬಿಟ್ಟು. ನೋಡಿ, ಇದೆಲ್ಲ ನನ್ನ ಮಗನಿಗೆ ಆಗ್ತಾನೇ ಇಲ್ಲ, ಇದನ್ನೆಲ್ಲ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಇನ್ನು ಇಲ್ಲೂ ಆಗ್ತಾ ಇಲ್ಲ ಅಂತ ನಾನು ಹಂಗೆ ಇಟ್ಬಿಟ್ರೆ ಅದು ಹಾಗೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಮನೇಲಾದರೂ ಏನಾಗಲ್ಲ ಹಾಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೇ ಸಪ್ರೇಟಾಗಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಹಾಕ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲ ವೇಸ್ಟ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಡೈಲಿ ವೇರ್ಗಾದರೂ ಹಾಕ್ಕೊಳ್ಳಿ, ಸುಮ್ಮನೆ ಅಲ್ಲೂ ಇಟ್ಟು ಇಲ್ಲೂ ಇಟ್ಟು ಅಂದರೆ ಅವನೇನು ಸ್ಕೂಲಿಗೆಲ್ಲ ಯೂನಿಫಾರ್ಮ್ ಇರೋದ್ರಿಂದ. ಒಂದು ನಿಮಿಷ ಹತ್ರ ಇಟ್ಕೊಂಡ್ಬಿಡ್ತೀನಿ, ಕೇಳಿಸಲ್ಲ.
ಮಕ್ಕಳುಗಳು ಸ್ಕೂಲ್ಗೆ ಯೂನಿಫಾರ್ಮ್ಸ್ ಹಾಕೊಂಡು ಹೋಗೋದ್ರಿಂದ ಈ ಥರ ಬಟ್ಟೆಗಳೆಲ್ಲ ವೇಸ್ಟ್ ಆಗ್ತಿದೆ. ಏನಾದರೂ ಹೊರಗಡೆ ಹೋಗಬೇಕು, ಇಲ್ಲ ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ. ಅದು ಸ್ಕೂಲ್ ಟೈಮಲ್ಲಿ ಯಾವ ಫಂಕ್ಷನ್ಸು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ನೈಟ್ ಟೈಮ್ಸ್ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಡೇ ಟೈಮೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ರಜೆ ಇದ್ದಾಗ ಕರ್ಕೊಂಡು ಹೋಗಲೇಬೇಕಾಗುತ್ತೆ. ಇಲ್ಲ ಅಂದರೆ ಈ ಥರ ಎಲ್ಲ ವೇಸ್ಟ್ ಆಗುತ್ತೆ. ತೊಗೊಂಬಂದಿರೋ ಬಟ್ಟೆಗಳು ಯೂಸ್ ಆಗಿಲ್ಲ ಅಂದರೆ ಹಿಂಗೆ ವೇಸ್ಟ್ ಆಗುತ್ತೆ. ನಿಮ್ಮ ಮನೇಲೂ ಹಿಂಗೇನಾ? ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಿಂಗೆ ಇರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಇನ್ನೂ ಹಾಸ್ಪಿಟಲ್ ಬ್ಯಾಗ್ ಕೂಡ ಪ್ಯಾಕ್ ಮಾಡಿಲ್ಲ. ಇವಾಗ ನನಗೆ 37 ವೀಕ್ಸ್ ರನ್ನಿಂಗ್ ನಡೀತಾ ಇದೆ. ಇವತ್ತಿಗೆ ಕಂಪ್ಲೀಟ್ ಆಯಿತು. 36 ವೀಕ್ಸ್ 6 ಡೇಸ್ ಕಂಪ್ಲೀಟ್ ಆಗಿ ಇವತ್ತಿಗೆ 37 ವೀಕ್ಸ್ ರನ್ನಿಂಗ್ ನಡೀತಾ ಇದ್ರೆ ಇನ್ನೂ ನಾನು ಹಾಸ್ಪಿಟಲ್ ಬ್ಯಾಗೇ ಪ್ಯಾಕ್ ಮಾಡ್ಕೊಂಡಿಲ್ಲ. ನಮ್ಮ ಮನೇಲಿ ಮಕ್ಕಳಿಗೆ ಬಟ್ಟೆ ತೊಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಸ್ಟ್ರಿಕ್ಟಾಗಿ ಹೇಳಿಬಿಟ್ರು. ಯಾಕಂದರೆ ಇವಾಗ ಯಾವ ಥರ ಇರಲಿ ಅಂದರೆ, ಕೂಸುಟ್ಟಕ್ಕೂ ಮುಂಚೆ ಕುಲಾವಿನ ಹೊಲಿಸ್ಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ತೊಗೊಳೋದಕ್ಕೆ ಬಿಟ್ಟಿಲ್ಲ. ಅಂದರೆ ನನ್ನ ಮಗಂದೇ ಸ್ವಲ್ಪ ಬಟ್ಟೆಗಳೆಲ್ಲ ಇದೆ. ಹಾಗೆಯೇ ಅವನಿಗೆ ಬೇಕಾಗ ಮಗು ಹುಟ್ಟಿದ ತಕ್ಷಣ ಕಟ್ಟೋದು ಅಂದರೆ ಕೊಡ್ತಾರಲ್ಲ, ಆ ಟೈಮಲ್ಲಿ ಪಂಚೆಗಳೆಲ್ಲ ಬೇಕಲ್ವ, ಅದಕ್ಕೆ ಅದನ್ನು ಮಾತ್ರ ಎಲ್ಲ ಅವನದೇ ಇತ್ತು ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀವಿ. ಅದನ್ನೇ ಜಸ್ಟ್ ತಗೊಂಡೋಗೋದಷ್ಟೇ. ಇನ್ನು ನನಗಲ್ಲಿ ಗೌನೆಲ್ಲ ಕೊಡ್ತಾರೆ. ಹಾಗೆಯೇ ಇನ್ನು ಆಲ್ಮೋಸ್ಟ್ ಒಂದು 2-3 ಫೀಡಿಂಗ್ ಫ್ರೆಂಡ್ಲಿ ನೈಟಿಗಳನ್ನ ಇಟ್ಕೊಂಡಿದ್ದೀನಿ. ಅಂದರೆ ಹಳೇದು ಅದನ್ನೇ ಯೂಸ್ ಮಾಡ್ತೀನಿ. ಯಾಕಂದರೆ ಆ ಟೈಮಲ್ಲಿ ಬ್ಲೀಡಿಂಗ್ ಎಲ್ಲ ಹೋಗ್ತಾ ಇರುತ್ತೆ. ಸುಮ್ಮನೆ ಹೊಸದು ಇಟ್ಕೊಂಡು ಯಾಕೆ ಹಾಳು ಮಾಡ್ಕೊಳ್ಳೋದು? ಹಾಸ್ಪಿಟಲೆಲ್ಲ ಹಿಂಸೆ ಮತ್ತು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ನಮಗೂ ಕೂಡ. ಅಲ್ಲಿ ನಮಗೆ ಸುಸ್ತಾಗ್ಬಿಟ್ಟಿರುತ್ತಲ್ಲ ಆ ಟೈಮಲ್ಲಿ, ಏನು ಮಾಡ್ಕೊಳ್ಳೋಕ್ಕೂ ನಮ್ಗೆ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ನಾನು ಈ ಥರ ಸೆಲ್ಫ್ ಕೇರು ಮೊದಲೇ ನಾನು ಅದೆಲ್ಲ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಸೆಲ್ಫ್ ಕೇರ್ ಏನೇನು ಬೇಕು ಕ್ರೀಮ್ಸ್ ಆ ಥರ ಎಲ್ಲ ಏನೂ ಇಟ್ಕೊಂಡು ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಸ್ಪಿಟಲ್ ಬ್ಯಾಕ್ ಪ್ಯಾಕ್ ವೀಡಿಯೋ ಮಾಡೋದಿಲ್ಲ. ನೋಡೋಣ, ಏನಾದರೂ ಹಾಗೇನಾದರೂ ಆದರೆ ಜಸ್ಟ್ ಏನೇನು ಇಟ್ಕೊತೀನಿ ಮಗುಗೆ ಅಂದರೆ ಬಟ್ಟೆಗಳು. ನಮ್ಮ ಕವಂದನೇ ತುಂಬ ಲಂಗೋಟಿಗಳೆಲ್ಲ ಇದೆ, ನಮ್ಮಮ್ಮ ಅವನೇ ಸ್ಟಿಚ್ ಮಾಡಿದ್ದು ಅವ್ನು ಹುಟ್ಟೋ ಟೈಮಲ್ಲಿ, ಅದು ಅಷ್ಟಿದೆ. ಹಾಗೆ ಮಗು ಹುಟ್ಟಿದಾಗ ಪಂಚೆ, ಹಾಗೆ ಕೆಳಗಡೆ ಹಾರಿಸೋದಕ್ಕೆ ಅಂತೇಳಿ ಒಂದಷ್ಟು ಬಟ್ಟೆಗಳಿದೆ, ಅದನ್ನು ಮಾತ್ರ ತೊಗೊಂಡು ಹೋಗ್ತೀನಿ ಅಷ್ಟೇ. ಇನ್ನು ಅದು ಬಿಟ್ಟರೆ ಈ ಥರ ಸೆಲ್ಫ್ ಕೇರ್ ಮಾಡೋದು, ಕ್ರೀಮ್ಸ್ಗಳು ಆ ಥರ ಎಲ್ಲ ಏನೂ ತೊಗೊಂಡು ಹೋಗಲ್ಲ. ಯಾಕಂದರೆ ಅಲ್ಲಿ ನಮಗೆ ನಮ್ಮದಾಗಿರುತ್ತೆ ಆ ಒಂದು. ನಾವು ಸರ್ಜರಿ ಆದಮೇಲೆ ನಮ್ಮ ಬಾಡಿ ಫುಲ್ಲು ಇದಾಗಿ ವೀಕ್ ಆಗೋಗ್ಬಿಟ್ಟಿರುತ್ತೆ. ನಮಗೆ ಮಾತಾಡೋದಕ್ಕೆ ಒಂದಿನ ಫುಲ್ ಕಷ್ಟ ಆಗಿರುತ್ತೆ, ಒಂದು ಇಳಿಯೋದಕ್ಕೂ ತುಂಬ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಕೈಯಲ್ಲೆಲ್ಲ ಡ್ರಿಪ್ಸ್ ಹಾಕಿರ್ತಾರೆ. ಸುಮ್ಮನೆ ಏನಕ್ಕೆ ನಾವು ಸೆಲ್ಫ್ ಕೇರ್ ಅಲ್ಲಿ ನಮ್ಮನ್ನ ನೋಡಬೇಕು ಅನ್ನೋರು ಯಾರೂ ಇರೋದಿಲ್ಲ. ಅಂದರೆ ನಮ್ಗೆ ಅಲ್ಲೋಗಿ ನಾವಲ್ಲಿ ಹೋಗ್ಬಿಟ್ಟು ಏನೋ ಶೋನೂ ಕೊಡೋದಿಲ್ಲ, ಏನೋ ಮಾಡೋದಿಲ್ಲ. ಅಂದರೆ ಬೇರೆಯವ್ರ ಒಪಿನಿಯನ್ ಅವ್ರವ್ರ ಇಷ್ಟ, ಅದು ಅದ್ರ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. ಇಲ್ಲಿ ನಾನು ನನ್ನ ಒಪಿನಿಯನ್ ಬಗ್ಗೆನೇ ನಾನು ಶೇರ್ ಮಾಡ್ಕೊತಿದ್ದೀನಿ ಅನಿಸ್ತೇನೆ. ಯಾಕಂದರೆ ನನಗೆ ಆ ಥರ ಎಲ್ಲ ನಾನು ಮಾಡ್ಕೊಳ್ಳೋದಿಲ್ಲ. ತೊಗೊಂಡೋದ್ರು ಅನ್ನೆಸೆಸರಿ ವೇಸ್ಟ್, ಅದು ಏನಕ್ಕೆ ತೊಗೊಂಡೋಗ್ಬೇಕು? ಆ್ಯಕ್ಚುಲಿ ಏನೋ ಒಂದು ಕೂಂಬ್ ಇಟ್ಕೊಂಡು ಐಲೈನರ್ ಇಟ್ಕೊಬೋದು, ಅಷ್ಟು ಬಿಟ್ಟರೆ ನಾನು ಇನ್ನೇನೂ ಇಟ್ಕೊಳ್ಳೋದಿಲ್ಲ. ಬ್ರಷಸ್ಸು, ಆಮೇಲೆ ಇನ್ನು ಸ್ಯಾನಿಟರಿ ಪ್ಯಾಡ್ಸ್ ಎಲ್ಲ ನಮಗೆ ಹಾಸ್ಪಿಟಲ್ದು ಸರ್ಜರಿ ಕಿಟ್ ಅಂತ ಬಂದುಬಿಡುತ್ತೆ, ಅದರಲ್ಲೇ ಕೊಟ್ಬಿಡ್ತಾರೆ. ಹಾಗಾಗಿ ನಾನು ಅದನ್ನು ಕೂಡ ತೊಗೊಂಡೋಗೋದಿಲ್ಲ. ಸುಮ್ಮನೆ ನಾನೆಲ್ಲ ತೊಗೊಂಡೋಗೋದು. ನಮ್ಮ ಆ ಥರ ಏನಾದರೂ ನೆಸೆಸಿಟಿ ಇದ್ದರೆ ನಮ್ಮ ಮನೆ ತುಂಬ ಏನು ದೂರನೂ ಇಲ್ಲ, ತುಂಬ ಹತ್ರ. ಹಾಗಾಗಿ ನಮ್ಮ ಮನೆ ಹತ್ರ ಇರೋದ್ರಿಂದ ನನಗೇನು ನೆಸೆಸಿಟಿ ಜಾಸ್ತಿ ಇಲ್ಲ. ಆ ಥರ ಏನಾದರೂ ಬೇಕು ಅಂದರೆ ಮನೆಯಿಂದ ತಂದು ಕೊಡ್ತಾರೆ. ಸುಮ್ಮನೆ ಯಾಕೆ ಅನ್ನೆಸೆಸರಿ ನಾನೆಲ್ಲದನ್ನು ಹೊತ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹೊಸ ಶರ್ಟು ಎಷ್ಟು ಸಣ್ಣದಾಗ್ತಿದೆ ಅಂದರೆ ಇದನ್ನೆಲ್ಲ ಮನೆಗೆ ಅಂದರೆ ಡೈಲಿ ವೇರ್ಗೆ ಹಾಕೊಳ್ಳೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಹೊಟ್ಟೆ ಎಲ್ಲ ಉರಿಯುತ್ತೆ ನೋಡಿ. ಇದು ಕೂಡ ಅಷ್ಟೇ, ಇದೊಂದು ಆಗ್ಬೋದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಐರನ್ ಮಾಡಿಸಿಟ್ಟಿರೋದು ಅಷ್ಟೇ. ಮಕ್ಕಳುಗಳ ಹತ್ರ ಎಷ್ಟು ಬಟ್ಟೆ ಇದ್ದರೂ ಸಾಲಲ್ಲ, ಯಾಕಂದರೆ ಈ ಥರ ಎಲ್ಲ ಆದಾಗ ಬಟ್ಟೆನೇ ಇಲ್ಲ ಅನಿಸುತ್ತೆ. ಹೊರಗಡೆ ಹೋಗಬೇಕು ಅಂದಾಗ ಅಷ್ಟು ಬಟ್ಟೆ ಇತ್ತು, ಬಟ್ ಕೆಲವೊಂದು ಸತಿ ಅವ್ನು ಹಾಕ್ಕೊಂಡಿದ್ದನ್ನೇ ಹಾಕ್ಕೊತಿದ್ದ, ನಾವು ಹೇಳಿದ್ದು ಕೇಳಿದ್ದಿರಲಿಲ್ಲ. ಇವಾಗ ಈ ಥರ. ಸೊ ಬನ್ನಿ, ಮಾತಾಡೋದು ಬೇಡ. ನೋಡಿ, ಇಷ್ಟೊಂದು ಬಟ್ಟೆಗಳಿದೆ, ಇನ್ನು ಅಲ್ಲೊಂದಷ್ಟು ಬಟ್ಟೆಗಳಿದೆ. ಇದೆಲ್ಲ ಸ್ವಲ್ಪ ಆಗದೆ ಇರೋ ಬಟ್ಟೆಗಳು. ಅದರಲ್ಲೂ ಅವನಂತೂ ತೆಗ್ದು ಹಾಕಿರೋದು ಒಂದು ಸ್ವಲ್ಪ ಟೈಟ್ ಆದ್ರೂ ನನಗೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ತೆಗ್ದಿಟ್ಟಿದ್ದಾನೆ ನೋಡಿ. ಈ ಟೀ ಶರ್ಟ್ ಎಲ್ಲ, ಸಾರಿ, ಈ ಶರ್ಟೆಲ್ಲ ಆಗುತ್ತೆ, ಅದನ್ನೆಲ್ಲ ಹಾಕಿಟ್ಟಿದ್ದಾನೆ. ಇನ್ನು ಇಲ್ಲೂ ಕೂಡ ಇದೆ. ಎಲ್ಲ ಇದೆ. ಇದೆಲ್ಲ ಹಾಗಾಗೆ ಇಕ್ಕಿದ್ದೀನಿ ಡೈಲಿ ವೇರ್ದು ಎಲ್ಲ. ಇವಾಗೆಲ್ಲ ತೆಗೆದ್ಬಿಟ್ಟು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋಬೇಕು. ಬೇರೆ ಏನು ಕೆಲಸ ಆದರೂ ಮಾಡ್ಬೋದಾದ್ರೆ ಈ ಬಟ್ಟೆ ಮರ್ಚೋದಿದೆಯಲ್ಲ ತುಂಬಾ ಕಷ್ಟ. ಅದೇನೋ ಒಂಥರ ಹಿಂಸೆ ಬಟ್ಟೆ ಮರ್ಚೋದು. ಬೇರೆ ಏನು ಕೆಲಸನಾದರೂ ಪಟ ಪಟ ಅಂತ ಮಾಡ್ಕೊಬೋದು, ಇದಿದೆಯಲ್ಲ ತುಂಬ ಕಷ್ಟ. ಬಟ್ ಆದರೂ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ನನಗೆ ಕರೆಕ್ಟು, ಯಾಕಂದರೆ ಇಲ್ಲಿ ಕುತ್ಕೊಂಡು ಎದ್ದಳು ಮಾಡೋಷ್ಟೊತ್ತಿಗೆ ನನಗೆ ಸಾಕಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನಾನು ಅಲ್ಲೇ ಕುತ್ಕೊಂಡು ಎಲ್ಲ ಮರ್ಚ್ಕೊಂಡು ಬರ್ತೀನಿ.
ಇದಿನ್ನ ಕಮ್ಮಿ, ಆಲ್ಮೋಸ್ಟ್ ಒಂದು ಸ್ವಲ್ಪ ದಿನದಿಂದ ಕೊಟ್ಬಿಟ್ಟಿದ್ದೆ ನಮ್ಮ ಅಕ್ಕನ ಮಗನಿಗೆ. ಇವಾಗ ಇಷ್ಟಿದೆ, ಇನ್ನೂ ಸ್ವಲ್ಪ ನಾವಿದು ಸ್ಟಾರ್ಟಿಂಗು ಕಬೋರ್ಡ್ ಮಾಡಿಸಾಗ್ಲೇ ಈ ಥರ ಒಂದು ಶೀಟ್ನ ತೊಗೊಂಡ್ಬಂದಿದ್ವಿ ಕಬೋರ್ಡ್ಗೆ ಹಾರಿಸೋದಕ್ಕೆ ಅಂತ ಹೇಳಿ. ಇದು ನಮಗೆ ದೊಡ್ಡ ರೋಲ್ ಬಂದಿತ್ತು, ಎಷ್ಟು ಮೀಟ್ರು ಅನ್ನೋದು ಮರ್ತೋಗಿದೆ. ಸ್ವಲ್ಪ ಬಂದಿತ್ತು, ಒಂದು 30 ಮೀಟ್ರ್ ಮೇಲ್ಗಡೆ ಇತ್ತು ಅಂದ್ಕೊತೀನಿ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಒಂದು ರೋಲ್ ಫುಲ್ಲು. ಇದಕ್ಕೆ ನಾವು 500 ರೂಪಾಯಿನ ಕೊಟ್ಟು ತೊಗೊಬಂದಿದ್ದು. ಅಂದರೆ ತಲೆಗಡೆ ಹಾರಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲೆಲ್ಲ ನೋಡಿದ್ವಿ, ಮತ್ತು ಅಷ್ಟು ಕ್ವಾಲಿಟಿ ಇರಲಿಲ್ಲ. ಅಮೆಝಾನಲ್ಲೆಲ್ಲ ನೋಡಿದೆ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸರಿ, ಇಲ್ಲೇ ಎಲ್ಲ ಎಮರ್ಜೆನ್ಸಿ ಶಾರ್ಟೇಜ್ ಆಯಿತು ಅಂದ್ರೂ ಇಮಿಡಿಯೇಟಾಗಿ ತರ್ಬೋದು. ಮತ್ತೀಗ ಆನ್ಲೈನಲ್ಲಿ ಬುಕ್ ಮಾಡಿದ್ರು ಮಿನಿಮಮ್ ಅಂದರೂ 4ರಿಂದ 5 ದಿನ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಹೋಲ್ಸೇಲ್ ಶಾಪ್ ಇತ್ತು, ಅಲ್ಲಿಂದನೇ ತೊಗೊಂಡಿದ್ದು. ನನ್ನ ಮಗ ಎಷ್ಟು ಜಾಣ ಅಂತ ಅಂದರೆ ನೋಡಿ, ಈಗ ಒಂದು ಸತಿ ಅಷ್ಟೇ ವೇರ್ ಮಾಡಿರೋದು. ಎಲ್ಲ ಒಂದು ಸತಿ ಟ್ರಯಲ್ ಮಾಡಿ ನೋಡು ಅಂತಂದರೆ ನಾನು ಇಲ್ಲಿ ಹಾಕೋ ಅಂದರೆ ನನಗೆ ಗೊತ್ತಿಲ್ಲದಿರೋ ಥರ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಹಾಕಿಟ್ಟಿದ್ದಾನೆ. ಇಂಥ ಜಾಣ ನನ್ನ ಮಗ. ಅವನಿಗೆ ಹೇಳಿದ ಬಟ್ಟೆ ಎಲ್ಲ ಹಾಕೋತಾರೆ, ನಾನು ಯಾವ್ದು ಹೇಳ್ತೀನೋ ಅದನ್ನೇ ಹಾಕೊತಾನೆ. ಆದರೆ ಕೆಲವೊಂದು ಸತಿ ಮಾತ್ರ ಕಾಂಪ್ರಮೈಸ್ ಆಗೋದಿಲ್ಲ. ಈ ಥರ ಎಲ್ಲ ಕೆಲಸ ಮಾಡಿದ್ದಾನೆ. Hello everyone, welcome back again. ನೆನ್ನೆ ವ್ಲಾಗ್ ಮಾಡ್ತಾಯಿದ್ದೆ, ಆಮೇಲೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಎಲ್ಲ ಕೆಲಸನೂ ಅರ್ಧರ್ಧಕ್ಕೆ ಬಿಟ್ಬಿಟ್ಟು ಎಲ್ಲ ಹಾಗೇ ರೂಮಲ್ಲೇ ಹರಡ್ಬಿಟ್ಟಿದ್ದೆ. ಮತ್ತು ನನಗೂ ಕೂಡ ಯಾಕೋ ಸುಸ್ತಾಗ್ತಿತ್ತು ಸಿಕ್ಕಾಪಟ್ಟೆ. ಹಾಗೆ ಒಂದು ಸೈಡಲ್ಲಿ ಸ್ವಲ್ಪ ಯಾಕೋ ಹೊಟ್ಟೆ ನೋವು ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಿಟ್ಬಿಟ್ಟೆ. ಹಾಗೆ ಸಾಂಬಾರು ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ಸ್ವಲ್ಪ ಹೊರಗಡೆ ಹೋಗಿದ್ರು, ಹಾಗಾಗಿ ನಾನೇ ಸಾಂಬಾರು ಮಾಡಿದ್ದಾಯಿತು. ಹಾಗಾಗಿ ಸ್ವಲ್ಪ ನನಗೆ ಮಾಡೋದಕ್ಕಾಗಲಿಲ್ಲ ವೀಡಿಯೋ. ಹಾಗೆ ಏನು ಕೆಲಸ ಕೂಡ ಮಾಡಲಿಲ್ಲ, ಅರ್ಧ ಹೇಗಿದೆ ಹಾಗೆ ಬಿಟ್ಟಿದೆ. ಇವತ್ತು ಆಲ್ಮೋಸ್ಟ್ ಕಬೋರ್ಡ್ ಕೆಲಸ ಎಲ್ಲ ಮುಗ್ದಿದೆ, ಅಂದರೆ ಬಟ್ಟೆಗಳೆಲ್ಲ ಮರ್ಚೋದು ಮುಗ್ದಿದೆ, ತೋರಿಸ್ತೀನಿ. ಹಾಗೆ ನೀವೇ ಸ್ವಲ್ಪ ಎಷ್ಟಾಗುತ್ತೋ ಫುಲ್ ಎಷ್ಟಾಗುತ್ತೋ ಅನ್ನೋದಕ್ಕಿಂತ ಫುಲ್ ಇಡೀ ರೂಮೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಟೈಮು ಒಂದೇ ಥರ ಇರೋಲ್ಲ, ಯಾವಾಗ ಹೆಂಗಿರ್ತೀನಿ ಏನು ಅಂತ ನನಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತು ಎಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಫುಲ್ಲು ಮುಗಿಸ್ಬಿಡೋಣ ಅಂದ್ಕೊಂಡಿದ್ದೀನಿ. ಅನ್ನೋದಕ್ಕಿಂತ ಫುಲ್ ಎಲ್ಲ ಕೆಲಸನೂ ಮುಗಿಸ್ಬಿಡೋಣ ಇವತ್ತು ಎಷ್ಟೊತ್ತಾದ್ರೂ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಬಟ್ಟೆಗಳು ಸ್ವಲ್ಪ ಬೇಡದೇ ಇರೋದನ್ನೆಲ್ಲ ತೆಗೆದಿಟ್ಟಿದ್ದೀನಿ, ಅದನ್ನು ಚೀಲಕ್ಕೆ ಹಾಕಬೇಕು. ಯಾಕಂದರೆ ನನ್ನ ಹಸ್ಬೆಂಡ್ ಸ್ವಲ್ಪ ಇದೆ, ಅವ್ರು ಅದನ್ನು ನೋಡಿಬಿಟ್ಟು ಬೇಡದೇ ಇರೋದನ್ನೆಲ್ಲ ಒಂದ್ಸತಿ ಅವ್ರಿಗೂ ತೋರಿಸ್ಬೇಕಲ್ವ, ಮತ್ತು ನಾನು ಇದು ಹಾಕೋತಿದ್ದೆ ಅಂತ ಹೇಳಿದ್ರೆ ನನಗೆ ಕಷ್ಟ ಆಗುತ್ತೆ, ಹಾಗಾಗಿ ನಾನೇ ಬೈಸ್ಕೊಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾತ್ರ ಹಾಗೆ ಇಟ್ಟಿದ್ದೀನಿ. ಬನ್ನಿ ಕಬೋರ್ಡ್ ಯಾವ ಥರ ಕ್ಲೀನ್ ಆಗಿದೆ ಅಂತ ತೋರಿಸ್ತೀನಿ. ನನಗೆ ಸಾಧ್ಯ ಆದಷ್ಟು ನಾನು ನೀಟಾಗಿ ಮರ್ಚೋದಕ್ಕೆ ಟ್ರೈ ಮಾಡಿದ್ದೀನಿ, ನೋಡಬೇಕು.
ನೆಕ್ಸ್ಟು ಇನ್ನೊಂದು ಸ್ವಲ್ಪ ಇದು ಈ ಕಡೆ ಒಂದು ನಿಮಿಷ, ಈ ಡ್ರೆಸ್ಸಿಂಗ್ ಟೇಬಲೆಲ್ಲ ಸ್ವಲ್ಪ ಜೋಡಿಸ್ಬೇಕು. ಯಾಕಂದರೆ ಅಲ್ಲಿ ನಂದು ಸ್ವಲ್ಪ ಐಟಮ್ಸ್ಗಳೆಲ್ಲ ಹಾಗೆ ಇಟ್ಟಿದ್ದೆ. ಮೆಡಿಸನ್ ಬಾಕ್ಸಿಂದೆಲ್ಲ ಒಂದು ಡ್ರಾಯರಲ್ಲಿ ಇಟ್ಟಿದ್ದೀನಿ, ಅದನ್ನೆಲ್ಲ ಸ್ವಲ್ಪ ತೆಗೆದು, ಯಾಕಂದರೆ ಚೆಲ್ಲಿತ್ತು, ಇರುವೆ ಎಲ್ಲ ಹತ್ಕೊಂಡಿತ್ತು, ಅದನ್ನು ಹಾಗೆ ಲೈಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ಮತ್ತು ಫುಲ್ಲು ಡೀಪ್ ಕ್ಲೀನಿಂಗ್ ಏನು ಮಾಡಿರಲಿಲ್ಲ. ಇವಾಗ ಅದನ್ನು ಕೂಡ ಮುಗಿಸ್ಕೋಬೇಕು. ಅದು ಮುಗಿಸಿ ನೆಕ್ಸ್ಟ್ ಈ ಕಡೆ ಒಂದು TV stand ಒಂದು ಮುಗಿಸ್ಬೇಕು. ಈ TV stand ಇದೆಯಲ್ಲ, ಒಂದು ನಿಮಿಷ, TV stand ಇದೆಯಲ್ಲ, ಇದೊಂದು ನಾ ಫುಲ್ಲು ಕ್ಲೀನ್ ಮಾಡ್ಕೋಬೇಕಷ್ಟೇ. ಅದು ಬಿಟ್ಟರೆ ಇವತ್ತು ಇನ್ನೇನು ಕ್ಲೀನ್ ನೋಡಿ, ಇಲ್ಲೊಂದಿಷ್ಟು ಬಟ್ಟೆ, ಇಲ್ಲೊಂದಿಷ್ಟು ಬಟ್ಟೆ. ಇದ್ರೊಳಗಡೆ ಹಾಸಿರೋ ಮ್ಯಾಟ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಮೆಡಿಸನ್ಸ್ ಎಲ್ಲ ಬಿದ್ದುಬಿಟ್ಟು. ಹಾಗೆ ಇದು ಇಲ್ಲಿಟ್ಟಿರೋದು ಕೂಡ ಲಿಪ್ಸ್ಟಿಕ್ಕು ಅದು ಇದು ಕ್ರೀಮ್ಸ್ ಎಲ್ಲ ಹಾಗೆ ಇದಾಗಿತ್ತು ಅಂತ ಹೇಳ್ಬಿಟ್ಟು ಒಣಗಾಕಿದ್ದೀನಿ. ಅದು ಒಣಗೋ ಅಷ್ಟರಲ್ಲಿ ಈ TV ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇದು ನೀರೆಲ್ಲ ತೆಗಿಬೇಕು ಸ್ವಲ್ಪ, ತುಂಬ ದಿನ ಆಗಿದೆ ನೋಡಿ. ಇಲ್ಲೆಲ್ಲ ಬೇಡದೇ ಇರೋದನ್ನೆಲ್ಲ ಸುಮ್ಮನೆ ಇಟ್ಬಿಟ್ಟಿದ್ದೀವಿ ಅರ್ಜೆಂಟಿಗೆ, ಅವಾಗ ಆಮೇಲೆ ತೆಗಿಯೋದಕ್ಕೆ ಹೋಗಲಿಲ್ಲ. ಗಾಯ್ಸ್, ಅಂತೂ ಇಂತೂ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಒಂದು ನಿಮಿಷ. ಹಬ್ಬದ ಕ್ಲೀನಿಂಗ್ ಅಂತ ಸ್ಟಾರ್ಟ್ ಮಾಡಿಬಿಟ್ರೆ ಮುಗಿಯೋದೇ ಇಲ್ಲ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸ್ಟಾರ್ಟ್ ಆಗ್ತಾನೆ ಇರುತ್ತೆ.
ನಿಮಿಷ. ಹಾಗಾಗಿ ನನಗೂ ಈ ಟೈಮಲ್ಲಿ ಸುಸ್ತಾಗ್ತಿರುತ್ತೆ. ನಾನೊಂದು 5 ನಿಮಿಷ ಮಲಗ್ತೀನಿ, 10 ನಿಮಿಷ ಮತ್ತೆ ಇದು ಕೆಲಸ ಮಾಡಿಕೊಂಡು ಮತ್ತೆ ಹಾಗೆ ಮಾಡ್ಕೊತಾ ಇದ್ದೀನಿ. ಇನ್ನೇನೆಲ್ಲ ಆಯಿತು ಆಲ್ಮೋಸ್ಟು. ಇವಾಗ ಫೈನಲ್ ಅಂದರೆ ಒಂದು ಕಡೆಯಿಂದ 2 ರೂಮ್ನು ಕ್ಲೀನ್, ಅಂದರೆ ನೆಲ ಎಲ್ಲ ಒರೆಸ್ಕೊಂಡು ಬರೋದು ಅಷ್ಟೇ ಬಾಕಿ ಇರೋದು. ಅದು ಬಿಟ್ಟರೆ ಇನ್ನೆಲ್ಲ ಕ್ಲೀನಾಗಿದೆ. ಆದರೆ ಸಣ್ಣ ಪುಟ್ಟದು ನನ್ನ ಹಸ್ಬೆಂಡಿಗೆ ಕೆಲವೊಂದು ಡಾಕ್ಯುಮೆಂಟ್ ಇತ್ತು, ಅದನ್ನೆಲ್ಲ ಅವರಿಗೆ ಬೇಕೋ ಬೇಡ ಅಂತೇಳಿ ಚೆಕ್ ಮಾಡೋದಕ್ಕೆ ಅಂತೇಳಿ ಆ ಕಡೆ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ಅದೊಂದು ಮೆಸ್ಸಿ ಅನ್ನೋದು ಬಿಟ್ಟರೆ ಇನ್ನು ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ. ಇನ್ನೆಲ್ಲ ಕ್ಲೀನ್ ಆಯಿತು, ಸಾಕಾಯಿತು ನನಗಂತೂ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋದ್ರೊಳಗಡೆ. ಆ ಕಡೆ ಇನ್ನೊಂದು ರೂಮಲ್ಲಿ ಅಲ್ಲೊಂದು ಸ್ವಲ್ಪ ಬೀರು ಇದೆಯಲ್ಲ, ಅದೊಂದು ಮತ್ತು ಸ್ಯಾರಿದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಅದನ್ನು ನಾಳೆ ಮಾಡ್ಕೊತೀನಿ. ನಾಳೆ ಹಾಸ್ಪಿಟಲ್ ಚೆಕಪ್ ಕೂಡ ಇದೆ. ನಿಮ್ಮನೆಲ್ಲ ಹೇಗೆ ನಡೀತಿದೆ ಅಂತ ತಿಳಿಸಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ. ಇನ್ನು ಅಡುಗೆ ಮನೆಯೆಲ್ಲ ಏನು ಕ್ಲೀನ್ ಮಾಡೋಕ್ಕೋಗಿಲ್ಲ, ಅದು ಅಮ್ಮನೇ ಮಾಡ್ಕೊತಿದ್ದಾರೆ. ನನ್ನ ಮೇಲ್ಗಡೆ ಏನಿದೆ ರೂಮು, 2 ರೂಮ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ರೂಮಲ್ಲಿ ನಮಗೇನು ಅಷ್ಟೊಂದು ಗಲೀಜು ಅನ್ಸಲ್ಲ, ಯಾಕಂದರೆ ಅದು ಸ್ಟಡಿ ರೂಮ್ ಅಂತಲೇ ನನ್ನ ಮಗನ ರೂಮು. ಆದರೆ ಅವನಿಗೆ ಸ್ಟಡಿ ರೂಮು ಅಂತ ಹೇಳ್ಬಿಟ್ಟು ಬುಕ್ಸ್ನೆಲ್ಲ ಆರ್ಗನೈಸ್ ಮಾಡಿಟ್ಟಿರೋದು ಅಷ್ಟೇ. ಸಣ್ಣ ಪುಟ್ಟ ಫ್ಯಾನು ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು, ಅದು ಬಿಟ್ಟರೆ ಇನ್ಯಾವುದು ಗಲೀಜು ಕೆಲಸ ಏನಿಲ್ಲ. ಬನ್ನಿ ತೋರಿಸ್ತೀನಿ. ಹೊರಗಡೆ 4 ಮೂಟೆ ಬಟ್ಟೆ ಬೇಡದೇ ಇರೋ ಬಟ್ಟೆ ಇಟ್ಟಿರೋದು. ಅದರಲ್ಲಿ ನಂದು, ನನ್ನ ಮಗಂದು, ಸ್ವಲ್ಪ ನನ್ನ ಹಸ್ಬೆಂಡಿಂದು ಬೇಡದೇ ಇರೋ ಬಟ್ಟೆಗಳನ್ನ ಇಟ್ಟಿದ್ದೀವಿ. ಅಂದರೆ ಕೆಲವೊಂದು ನೆನ್ನೆಲ್ಲ ತೆಗೆದಿಟ್ಟಿದ್ನಲ್ಲ ಅದನ್ನು ಆಲ್ಮೋಸ್ಟ್ ಎಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಏನಾದರೂ ನೆಲ ಒರೆಸ್ಕೊಂಡು ಬರೋದು ಒಂದೇ ಬಾಕಿ, ಅದು ಒರೆಸ್ಬಿಟ್ರೆ ಮುಗೀತು. ಸೊ ಇನ್ನೇನು ನನ್ನ ಹಸ್ಬೆಂಡು ಸ್ವಲ್ಪ ಬ್ಯುಸಿ ಇದ್ದಾರೆ, ಅವ್ರು ಯಾವುದೋ ಒಂದು ಕೆಲಸದ ಮೇಲೆ ಸಿಕ್ಕಾಪಟ್ಟೆ ಸ್ವಲ್ಪ ಬ್ಯುಸಿ ಇದ್ದಾರೆ. ಹಾಗಾಗಿ ಅವರು ನನಗೇನು ಹೆಲ್ಪ್ ಮಾಡ್ಕೊಡೋಕ್ಕಾಗಿಲ್ಲ. ಬಂದು ನಾನು ಕಬೋರ್ಡು ಮತ್ತು ಬಾಲ್ಕನಿದು ಡೋರೆಲ್ಲ ಒರೆಸ್ಕೊಡ್ತೀನಿ ಅಂತೇಳಿ ಹೇಳಿದರು. ಬೆಳಗ್ಗೆ ಮಾತ್ರ ಸ್ಟೆಪ್ಸ್ಗಳಿಂದು ಅಂದರೆ ಗ್ಲಾಸೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಮಾಡಿಕೊಟ್ರು. ಈ ಕಬೋರ್ಡ್ ಒಂದು, ಔಟ್ಸೈಡ್ ಬಾಲ್ಕನಿ ಡೋರ್ ಒಂದು, ಹಾಗೆ ಬಾಲ್ಕನಿ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಹಬ್ಬದ ಕ್ಲೀನಿಂಗ್ ಆಲ್ಮೋಸ್ಟ್ ಮೇಲ್ಗಡೆ ಎಲ್ಲ ಆಯಿತು, ಕೆಳಗಡೆ ಮಾತ್ರ ಇದೆ. ಅದೊಂದು ಸ್ವಲ್ಪ ನನ್ನ ಹಸ್ಬೆಂಡಿಗೆ ಹೇಳ್ತೀನಿ ಮಾಡ್ಕೊಡೋದಕ್ಕೆ, ಪಾಪ ಅಮ್ಮ ಒಬ್ಬರೇ ಮಾಡ್ತಿದ್ದಾರೆ ಹಾಗಾಗಿ.
ಹೌದಾ? ಅಂದರೆ ವಿನೀತ್ ಅಂತ.